Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಮ್ಯಾಂಗೋ ಮೇಳಕ್ಕೆ ಹೋಗಿರುವಂತಹ ವಿಡಿಯೋ. ಇಲ್ಲಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಅಟ್ಯಾಚ್ ಮಾಡಿದ್ದೀನಿ. ಊರಿಂದ ಹೋಮಕ್ಕೆ ಡೇಟ್ನ ಫಿಕ್ಸ್ ಮಾಡಿಸ್ಕೊಂಡು ಅಪ್ಪ ಅಮ್ಮನ ಕರ್ಕೊಂಡು ಬೆಂಗಳೂರಿಗೆ ಬಂದೆ, ಕೆಲಸ ಸ್ಟಾರ್ಟ್ ಮಾಡಿಬಿಡೋಣ ಅಂತ. ಅದೇನಾಗೋಯ್ತು, ಎಗ್ವಾಡಿಲಿ ಇರಬೇಕಾದ್ರೇ ಫೀಡಿಂಗ್ ಬಿಡಿಸಿದ್ನಲ್ಲ, ಬಿಡಿಸ್ಬಿಟ್ಟು ಕಂಪ್ಲೀಟ್ ರೆಸ್ಟ್ ಮಾಡಿದರೆ ನನಗೇನೂ ಆಗ್ತಿರ್ಲಿಲ್ಲ. ಅಲ್ಲಿ ಅಣ್ಣ ಅತ್ತಿಗೆ ಮತ್ತು ಮಕ್ಕಳು ಎಲ್ಲ ಊರಿಗೆ ಹೊರ್ಟೋಗ್ಬಿಟ್ಟಿದ್ರು. ಮನೆ ದೊಡ್ಡದಲ್ವ, ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ ಮಾಡೋದು. ಅಲ್ಲೂ ನೀವು ಲಾಸ್ಟ್ ವ್ಲಾಗ್ ನೋಡಿದರೆ ಗೊತ್ತಾಗಿರುತ್ತೆ, ರಾಕಾಸಮ್ಮನ ಗುಡಿಗೆ ಹರಕೆ ಇತ್ತು ಅಂತ ಹೋದ್ವಿ, ಅಲ್ಲಿ ಮನೆ ಕ್ಲೀನ್ ಮಾಡ್ಕೊಂಡು ಹೋದ್ವಿ. ದಾಸನೂರ್ಗೆ ಹೋದ್ವಿ, ಅಲ್ಲೂ ಮನೆ ಕ್ಲೀನ್ ಮಾಡಬೇಕಾಯ್ತು, ಪಾತ್ರೆ ತೊಳೆಯೋದು, ಎಲ್ಲ ಕೆಲಸ ಜಾ ಅಂದರೆ ಕೈ ಆಡಿಸ್ತಾ ಆಡಿಸ್ತಾ ಏನಾಗುತ್ತೆ, ಚೆಸ್ಟ್ಗೆ ಪೇಯ್ನ್ ಜಾಸ್ತಿ ಆಗುತ್ತೆ. ವಾಷಿಂಗ್ ಮಿಷಿನ್ ಕೆಟ್ಟೋಗಿ ಹ್ಯಾಂಡ್ ವಾಶ್ ಮಾಡಬೇಕಾಯ್ತು, ಅದು ಇನ್ನೂ ಪೇಯ್ನ್ ಜಾಸ್ತಿ ಆಯಿತು.
ಮುಂದೆ
ಎರಡೆರಡು ಕಡೆ ಕನ್ಸಲ್ಟೇಷನ್ ಎಲ್ಲ ಮಾಡಿ ಏನೇ ಮಾಡಿದ್ರು ನನಗೆ ಬೆಂಗಳೂರು ಬರೋ ಅಷ್ಟರಲ್ಲಿ ಫುಲ್ ಆರೋಗ್ಯ ಹಾಳಾಗಿತ್ತು.
ಬೆಂಗಳೂರಿಗೆ ಬಂದು ರೀಚ್ ಆದ್ವಿ. ನೈಟು ಬಂದ್ವಿ ಒಂದು ಏಳುವರೆಗೆ ಉತ್ತರಳ್ಳಿಗೆಲ್ಲ ಬಂದ್ಬಿಟ್ವಿ, ಏಳುವರೆ ಎಂಟು ಗಂಟೆಗೆ. ಆಮೇಲೆ ಹಂಗೆ ಮ್ಯಾಂಗ್ ಊಟ ಮಾಡೋಕ್ಕಿರಲಿಲ್ಲ, ಹೊರಗಡೆ ಹೋಗಿ ತಿನ್ನೋಣ ಅನ್ನೋ ಅಷ್ಟರಲ್ಲಿ ಮ್ಯಾಂಗೋ ಉತ್ಸವ ಕಣ್ಣಿಗೆ ಬಿತ್ತು. ಸೊ ಹಾಗಾಗಿ ಹೋದ್ವಿ. ಅದೆಲ್ಲ ನೋಡಿದ್ದೀರ. ಬಟ್ ವಾಯ್ಸ್ ನೋಡಿ ಹೆಂಗಾಗಿದೆ ನನಗೆ, ಹೆಗ್ವಾಡಿನಲ್ಲಿ ಕಂಪ್ಲೀಟಾಗಿ ವಾಯ್ಸ್ ಹೊರಟೋಗ್ಬಿಟ್ಟಿದೆ. ವ್ಲಾಗ್ ಎಂಡ್ ಮಾಡಿಲ್ಲ ಅಂತ ಹೇಳಿ ಎಂಡ್ ಮಾಡೋಣ ಅಂತ ಮೇಲ್ಗಡೆ ಬಟ್ಟೆ ಹಾಕಿದ್ರು ಒಗ್ಸಿ, ಅದು ಎತ್ಕೊಳ್ಳೋಣ ಅಂತ ಬಂದಲ್ಲ ಅಂತ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ನಂಗಂತೂ ಫುಲ್ಲು ಒಂದು ಒಂದು ವಾರದಿಂದನೂ ಗಂಟ್ಲು ಹೋಗ್ಬಿಟ್ಟಿದೆ. ಅಷ್ಟೊಂದು ಐಸ್ ಕ್ರೀಮ್ ತಿಂತಾಯಿದ್ದೆ ಮಕ್ಳಿರ್ಬೇಕಾದ್ರೆ. ನಮ್ಮ ಹರ್ಷಿತ್ ಹಾಕಿರ್ತೀವಿ ಡೈಲಿ ಒಂದೊಂದು ತರೋರು. ಅವಾಗೇನೂ ಇಲ್ಲ, ಅವ್ರು ಹೋದಾಗಿಂದ ಒಂದು ಐಸ್ ಕ್ರೀಮ್ ತಿಂದಿಲ್ಲ ನಾನು. ನಿನ್ನೆ ನೈಟೇ ಮ್ಯಾಂಗೋ ಉತ್ಸವದಲ್ಲಿ ತಿಂದಿರೋದು. ಆದರೆ ಊರಿಂದನೇ ನಂಗೆ ಕಂಪ್ಲೀಟಾಗಿ ಎಲ್ಲ ಹೋಗ್ಬಿಟ್ಟಿದೆ, ವಾಯ್ಸು ಹೋಗ್ಬಿಟ್ಟಿದೆ, ಜೊತೆಗೆ ಹುಷಾರಿಲ್ಲ. ಪಾಪು ಫೀಡಿಂಗ್ ಬಿಡಿಸಿರೋದ್ರಿಂದ ಕೆಲಸ ಸ್ವಲ್ಪ ಜಾಸ್ತಿ ಆಗೋಯ್ತಾ, ಕೆಲಸ ಜಾಸ್ತಿ ಆಗಿ ಕೈ ಆಡಿ ಆಡಿ ವಾಷಿಂಗ್ ಮಿಷಿನ್ ಬೇರೆ ಕೆಟ್ಟೋಯ್ತು. ಡೈಲಿ ಉಳ್ಕೊಂಬಿಟ್ಟಿತ್ತು ಫುಲ್ಲು. ಅದೊಂದು ಎರಡು ಟಬ್ಬು ವಾಶ್ ಮಾಡಿ, ಒಂದೆರಡು ಟಬ್ ವಾಶ್ ಮಾಡಿಬಿಟ್ಟೆ. ಹಾಲು ಬಿಡಿಸಿದ ಮೇಲೆ ಬಟ್ಟೆಗಳು ಕಂಪ್ಲೀಟಾಗಿ ವಾಶ್ ಮಾಡಿ ಎಲ್ಲ ಮಾಡಿದ್ದು. ಫುಲ್ಲು ಬ್ರೆಸ್ಟ್ ಜಾಸ್ತಿ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಆಲ್ರೆಡಿ ಒಂದು ಫೈವ್ ಡೇಸ್ಗೆ ಒಂದು ಟ್ಯಾಬ್ಲೆಟ್ಗೆ ಫಿಫ್ಟಿ ಫೈವ್ ಸಿಕ್ಸ್ಟಿ ರುಪೀಸ್ದು ಒಂದು ವಾರ ನುಂಗಿ ಮತ್ತೆ ಪ್ರಿಸ್ಕ್ರಿಪ್ಷನ್ ತೊಗೊಂಡೋಗಿ ಬೇರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಮೊಬೈಲ್ನಲ್ಲೇ ನಂಗೆ ಗೊತ್ತಿರೋರೊಬ್ಬರು ಮತ್ತೆ ಒಂದು ತ್ರೀ ಡೇಸ್ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ಟಿಲ್ ನನಗೆ ಪೇಯ್ನ್ ಸ್ವಲ್ಪ ಹಂಗೆ ಇದೆ, ಅಂದರೆ ಗಟ್ಟಿ ಗಟ್ಟಿಯಾಗಿಯೇ ಇದೆ. ಮಿಲ್ಕ್ ಪ್ರೊಡಕ್ಷನ್ ಇನ್ನೂ ಸ್ಟಾಪ್ ಆಗಿಲ್ಲ. ಫುಲ್ಲು ಇವಾಗ ರೆಸ್ಟು ತೊಗೊಳಕ್ಕೆ ಟೈಮಿಲ್ಲ. ಮನೆ ಪೂಜೆ ಹತ್ರ ಇದೆ, ಬಟ್ ರೆಸ್ಟ್ ತೊಗೊಳ್ಳೇಬೇಕು. ಬಿದ್ದೋದ್ರೆ ಆಮೇಲೆ ಯಾರು ಇಲ್ಲಿ ಬೆಂಗಳೂರಲ್ಲಂತೂ ಏನೂ ಮಾಡೋದಕ್ಕಾಗೋದಿಲ್ಲ ಮಕ್ಳು ಇಟ್ಕೊಂಡು. ಸೊ ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗ್ ಜೊತೆಗೆ. ವ್ಲಾಗ್ ಮಾಡ್ತಾ ಮಾಡ್ತಾ ಹೇಗಾಗುತ್ತೆ ಪರಿಸ್ಥಿತಿ ಹಂಚ್ಕೊಳ್ಳೋಣ. ಅಲ್ಲಿವರೆಗೂ ಬಾಯ್.
ಸೊ ನಾವು ಬೆಂಗಳೂರಿಗೆ ಬರ್ತಾ ಪಪ್ಪಾಯ ಎಲ್ಲ ತೊಗೊಂಡು ಬಂದಿದ್ವಿ. ಬಟ್ ನಮ್ಮ ಮನೆಯವರು ಫುಲ್ಲು ಮೇಲ್ಗಡೆ ಎಲ್ಲ ಸೌದೆ ಅದು ಇದು ಎಲ್ಲ ಹಾಕ್ಬಿಟ್ಟಿದ್ವಲ್ಲ, ಹಾಗಾಗಿ ಇದು ಹೋಮದ ಸೌದೆ ಅದೆಲ್ಲ ಹಾಗಾಗಿ ಕಂಪ್ಲೀಟಾಗಿ ಜಜ್ಜೋಗಿದೆ. ಇದು ಮನೆ ಎಲ್ಲ ನೋಡಿ ಹೇಗಿದೆ. ನಾನು ಬರೋ ನಾನೊಂದು ಟೆನ್ ಡೇಸ್ ಇದ್ನಲ್ಲ ನೇಟಿವಲ್ಲಿ, ಹಾಗಾಗಿ ಒಂದು ಮೂರು ಟೈಮು ಬಟ್ಟೆ ವಾಶ್ ಮಾಡಿ ವಾಶ್ ಮಾಡಿ ಮೇಲ್ಗಡೆ ಹಾಕ್ಸಿದ್ರು. ಅದನ್ನ ಎತ್ಕೊಂಡು ಎತ್ಕೊಂಡು ಮನೆ ಕೆಳಗಡೆ ಒಂದೆರಡು ಸತಿ ಎತ್ಕೊಂಡು ಇಟ್ಟಿದ್ರು, ಮತ್ತು ಮೇಲ್ಗಡೆ ಒಂದೆರಡು ಸರಿ ಹಾಕ್ಸಿದ್ರು. ಎಲ್ಲ ಎತ್ಕೊಂಡು ಬಂದು ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಮಡಚಬೇಕು. ನಾನು ಮಡ್ಚೋದಿಲ್ಲ, ಹಾಗೆ ಚೀಲಕ್ಕೆ ತುಂಬಿಡೋಣ, ಮತ್ತೆ ಮಡಿ ಮಾಡಬೇಕಲ್ಲ ಅಂತ ಹೇಳಿ, ಅಂದರೆ ಬೇರೆಯವ್ರ ಹತ್ರ ವಾಶ್ ಮಾಡಿಸಿರೋದು ಅವರು, ಮತ್ತು ಒಂದಷ್ಟು ಮೆಷಿನ್ಗೆ ಹಾಕಿದ್ದಾರೆ. ಹಾಗಾಗಿ ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ, ಏನು ಮಾಡೋದಕ್ಕಾಗೋದಿಲ್ಲ. ಇದು ಬೇರೆ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಗಾಳಿ ಜೋರಾಗಿ ಬೀಸಿ ಹಿಂದಗಡೆ ಹಾಕ್ಸಿರೋ ಶೀಟೆಲ್ಲ ಕಿತ್ತೋಗಿದೆ. ಅಯ್ಯೋ, ಫುಲ್ಲು ಮನೆ ಎಲ್ಲ ಅಸ್ತವ್ಯಸ್ತ ಆಗಿಬಿಟ್ಟಿದೆ. ನನಗೆ ಇದೊಂದು ದಿವಸ ಅಂತಲ್ಲ, ಯಾವಾಗ ನೇಟಿವ್ಗೆ ಹೋದ್ರೂ ಬರೋ ಅಷ್ಟರಲ್ಲಿ ಮನೆ ಅದ್ ಮನೆ ಅಧ್ವಾನ ಆಗೋಗಿರುತ್ತೆ. ನಂಗೆ ಅದನ್ನು ಕ್ಲೀನ್ ಮಾಡೋದೇ ಆಗುತ್ತೆ. ಸೊ ನಾವು ಸೋಮವಾರ ನನಗೆ ರೆಸ್ಟ್ ಬೇಕೇ ಬೇಕಿತ್ತು. ಭಾನುವಾರ ನೈಟ್ ಬಂದ್ವಿ. ಮನೇನ ಸರಿ ಮಾಡ್ಕೊಳ್ಳೋ ಅಷ್ಟರಲ್ಲೇ ಸೆಟಪ್ ಆಗಿಬಿಡುತ್ತೆ ನನಗೆ ನೈಟೆಲ್ಲ. ನಾವು ಊರಿಂದ ಬಂದಾಗ ಒಂದಿನ ಫುಲ್ಲು ಮನೆ ರೆಡಿ ಮಾಡ್ಕೊಳ್ಳೋದಕ್ಕೆ ಬೇಕು. ನೆಕ್ಸ್ಟ್ ಮಂಗಳವಾರ ಪೂಜೆ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನಾನು ಪೂಜೆ ಮಾಡಿ ಮಾಡಲೇಬೇಕಿತ್ತು, ಬಿಡೋಂಗಿರಲಿಲ್ಲ. ಹಾಗಾಗಿ ಪೂಜೆಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಹಿಂಗೆ ಇತ್ತು. ಸೊ ಎರಡು ದಿನ ರೆಸ್ಟ್ ಮಾಡಿಬಿಡೋಣ, ಬುಧವಾರದಿಂದ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಎಲೆಕ್ಷನ್ ಇದೆ, ಫ್ರೈಡೇ ಏನೋ ನನ್ನ ಎಲೆಕ್ಷನ್ಗೆ, ಗುರುವಾರ ಎಲೆಕ್ಷನ್ ಇದೆ, ಹೋಗಲೇಬೇಕು ಅಂದರು. ನಾನು ಬುಧವಾರ ಸುಮ್ಮನೆ ಸ್ಟಾರ್ಟ್ ಮಾಡಿ ಆಮೇಲೆ ಗುರುವಾರ ಅವರು ಹೊರಟೋಗಿ ನನ್ನನ್ನು ಬಿಟ್ಟು ಒಬ್ಬಳೇ ನಾನು ಮಾಡೋದಕ್ಕಾಗೋದಿಲ್ಲ, ಏನಪ್ಪ ಮಾಡೋದು ಅಂತ ನಾವು ಸೋಮವಾರನೇ ಒಂದು ಸ್ವಲ್ಪ ಸ್ವಲ್ಪ ಧೂಳು ಗುಡಿಸೋ ಥರ ಮಾಡ್ಕೊಂಡ್ವಿ. ಯಾಕೆಂದರೆ ಮಂಗಳವಾರ ಧೂಳು ಹೊಡಿಬಾರ್ದಲ್ವ, ಹಾಗಾಗಿ ಸೋಮವಾರನೇ ಸುಮ್ಮನೆ ಧೂಳು ಹೊಡಿಯೋ ಥರ ಮಾಡಿ ಆ ಬಾಲ್ಕನಿ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಂಬಿಟ್ವಿ. ಬಾಲ್ಕನಿ ಎಲ್ಲ ಕ್ಲೀನ್ ಆದರೆ ಸೌದೆ ಕಾಯಿ ಎಲ್ಲ ತಂದು ಅಲ್ಲಿ ಹಾಕ್ಬೋದು ಅಂತ ಹೇಳಿ ಭಾನುವಾರ ಫುಲ್ಲು ಮನೆ ಮನೆ ಅವ್ರ ಬಟ್ಟೆಗಳೆಲ್ಲ ವಾಶ್ ಮಾಡಿರೋದು ಮತ್ತು ದೇವ್ರ ಮನೆ ಕ್ಲೀನು ಈ ಥರದ್ದೆಲ್ಲ ಮಾಡ್ಕೊಂಡ್ವಿ. ಮಾಡಿಕೊಂಡು ನಾವು ಸೋಮವಾರ ಸೋಮವಾರನೇ ಮೊದಲು ಬಟ್ಟೆ ತೊಗೊಂಡು ಬಂದುಬಿಡೋಣ, ಯಾಕಂದರೆ ಸ್ಟಿಚ್ ಮಾಡ್ಸೋದಕ್ಕೆ ಟೈಮ್ ಬೇಕಲ್ಲ ಹೋಮಕ್ಕೆ ಕೂತ್ಕೊಳ್ಳೋಕ್ಕೆ ನಮಗೆ. ಹಾಗಾಗಿ ಕೆ ಎಲ್ ಎಮ್ಗೆ ಬಂದ್ವಿ. ನೋಡಿದ್ರೆ ಕ್ಲೋಸಿಂಗ್ ಟೈಮ್ ಆಗಿಬಿಟ್ಟಿತ್ತು. ತೋರಿಸಿದ್ನಲ್ಲ ಟ್ರಾಫಿಕ್ಕು ಹಂಗಿತ್ತು. ಸೊ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಒಂಬತ್ತು ಗಂಟೆಗೆಲ್ಲ ಕೆ ಎಲ್ ಎಮ್ ಕ್ಲೋಸ್ ಆಗುತ್ತೆ. ಸೊ ಹಾಗಾಗಿ ನಮಗೆ ಅಲ್ಲಿ ಬಟ್ಟೆ ಒಂದೇ ಒಂದು ದೇವ್ರಿಗೆ ಸೀರೆ ಮಾತ್ರ ಇರೋದ್ರಲ್ಲಿ ಪಟ್ ಅಂತ ಇದೇ ನಿಮಿಷಕ್ಕೆ ದೇವ್ರ ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡು ನಾವು ಬಂದುಬಿಟ್ವಿ ಅಲ್ಲಿಂದ. ಅಲ್ಲಿಂದ ಬಂದಾದಮೇಲೆ ಮತ್ತೆ ಇದು ಮಂಗಳವಾರದ ವಿಡಿಯೋ. ಮಂಗಳವಾರ ಎಗೇನು ಬಾಲ್ಕನಿ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿದ್ವಿ. ಇಲ್ಲಿರೋದು ತೊಗೊಂಡೆ ತೊಗೊಂಡೋಗೆಲ್ಲ ರೂಮ್ಗಿಟ್ಟು ಬಾಲ್ಕನಿನ ಕಂಪ್ಲೀಟ್ ನಾನು ಅಮ್ಮ ಸೇರಿಕೊಂಡು ಕ್ಲೀನ್ ಮಾಡಿದ್ವಿ. ಬಾಲ್ಕನಿಲಿ ಬೇರೆ ನೀರು ಹೋಗ್ತಾ ಇರಲಿಲ್ಲ, ಏನೋ ಪ್ರಾಬ್ಲಮ್ ಆಗಿ ಅದನ್ನು ಮೊರ ತೊಗೊಂಡು ಬಕೆಟಲ್ಲಿ ತುಂಬಿ ನೀಟಾಗಿ ಕ್ಲೀನ್ ಮಾಡಿದ್ವಿ. ನಮ್ಗೆ ಇದೊಂದು ಮಡಿ ಆಗಿಬಿಟ್ರೆ ಎಲ್ಲ ತಂದು ಇಲ್ಲಿ ಇಟ್ಕೊಬೋದು ಅನ್ನೋದಿತ್ತು. ಆ ಶೀಟು ಕೂಡ ಫುಲ್ಲು ಕಂಪ್ಲೀಟ್ ಬಿಚ್ಚಾಕ್ಸ್ಬಿಟ್ವಿ. ಅದನ್ನೆಲ್ಲ ಇವಾಗ ನಾಗಪ್ಪ ನೀಟಾಗಿ ಒಂದು ಏನು ತಂತಿ ವೈರ್ ಅಂತಾರಲ್ಲ, ಅದೊಂದು ತೊಗೊಂಡು ಕಟ್ಟಿ ನೀಟಾಗಿ ಮಾಡ್ತಾರೆ. ನಮಗೆ ಬಾಲ್ಕನಿ ಇದು ಓಪನ್ ಇದ್ದರೆ ವ್ಯೂಸ್ ಅಂತೂ ಸಖತ್ತಾಗಿರುತ್ತೆ. ಇಲ್ಲೆಲ್ಲ ಮ ಪ್ಲ್ಯಾಂಟ್ ಬರ್ ಬೆಳೆಸ್ಕೊಂಡು ಕೆಳಗಡೆ ಎಲ್ಲ ಗ್ರೀನರಿ ಹಾಕೊಳ್ಳೋದು ಇಷ್ಟ. ಬಟ್ ಏನು ಮಾಡೋದು, ಮಕ್ಕಳಿರೋ ಮನೆ ಅಲ್ವಾ, ನಮಗೊಂದು ಸ್ಟೋರ್ ರೂಮ್ ಅಂತ ಬೇಕೇ ಬೇಕು. ಹಾಗಾಗಿ ಸ್ಟೋರ್ಗೆ ಇಟ್ಕೊಂಡ್ಬಿಟ್ಟಿದ್ದೀವಿ. ನೋಡೋಣ, ಮಕ್ಕಳು ದೊಡ್ಡವರಾದಮೇಲೆ ಅವ್ರು ಇಷ್ಟಪಟ್ಟು ಸೆಟಪ್ ಮಾಡೋದಾದರೆ ಮಾಡ್ಕೊಳ್ಳೋಣ ಅಂತ. ಸೊ ನೋಡಿ, ನಾವು ಬಾಲ್ಕನಿ ಮೇಲ್ಗಡೆ ಎಲ್ಲ ಗೋಡೆ ಎಲ್ಲ ತೊಳೆದು ನೀರೆಲ್ಲ ಎರಚಿ ಶೀಟ್ ಎಲ್ಲ ತೊಳೆದಾದ್ಮೇಲೆ ನಾನು ಅಮ್ಮ ಸೇರಿಕೊಂಡು, ಪಾಪ ಹಸ್ಬೆಂಡು ಇರೋ ಟೈಮ್ನಲ್ಲಿ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಹೋಗ್ತಾನೂ ಕೆಲಸ ಮಾಡಿಬಿಟ್ಟು ಹೋಗೋರು, ನೈಟ್ ಬಂದು ಮಿಡ್ ನೈಟ್ ಒಂದು ಗಂಟೆವರೆಗೂ ಎರಡು ಗಂಟೆವರೆಗೂ ಕೆಲಸ ಮಾಡೋರು. ಇಲ್ಲ ಅಂದ್ರೂ ನಾವು ಇಪ್ಪತ್ತ ಮೂರನೇ ತಾರೀಕಿಂದ ಹಿಡಿದು ಮೂರನೇ ತಾರೀಕು ಆರನೇ ತಾರೀಕುವರೆಗೂ ಕೂಡ ಸ್ಟಿಲ್ ಇವತ್ತು ಆರು ಏಳವರೆಗೂ ಕೂಡ ನಾವು ಕಂಪ್ಲೀಟಾಗಿ ನಿದ್ದೆ ಮಾಡಿಲ್ಲ. ಡೈಲಿ ಬೆಳಗ್ಗೆ ಆರು ಗಂಟೆಯಿಂದ ಕೆಲಸ, ಮತ್ತು ಮಧ್ಯರಾತ್ರಿ ಒಂದು ಗಂಟೆಗೆ ಮಲಗೋದು, ಒಂದು ಗಂಟೆಯಿಂದ ಒಂದು ಐದು ಅವರ್ ನಿದ್ದೆ. ಹಿಂಗೆ ಆಗಿದೆ ನನಗೂ ಹಸ್ಬೆಂಡ್ಗೂ. ನಿದ್ದೆ ಇಲ್ಲ, ಬುದ್ಧಿ ನಿದ್ದೆಗೆಟ್ಟ ಬುದ್ಧಿಗೆಟ್ಟ ಅಂತಾರಲ್ಲ, ಆ ಕಡೆ ಊಟ ಇಲ್ಲ, ನಿದ್ದೆ ಇಲ್ಲ, ಎಲ್ಲ ಅರ್ಜೆಂಟಲ್ಲಿ ಟೈಮ್ ಇನ್ಯಾವುದೂ ಚೆನ್ನಾಗಿಲ್ಲ. ನೀವು ಜು ಇನ್ನು ಇಲ್ಲ ಅಂದರೆ ಆಗಸ್ಟು ಅದೇ ಅಕ್ಟೋಬರ್ ದಶಮಿ ಟೈಮ್ ದಸರಾ ಟೈಮಿಗೆ ಮಾಡ್ಕೋಬೇಕು ಅಂತ ಹೇಳಿದ್ರು. ನಾವು ಅರಿಬರೀಲಿ ಮಾಡಲೇಬೇಕಿತ್ತಲ್ಲ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದು ತುಂಬ ಕುತ್ತಿಗೆಗೆ ಬಂದುಬಿಡ್ತು ಅಂತ ಹೇಳ್ಬೋದು. ಇಲ್ಲಿ ನೋಡಿ ಪಾಪ ಅರ್ಲಿ ಮಾರ್ನಿಂಗ್ ಎದ್ದು ಅವರು ಇದನ್ನೆಲ್ಲ ಸೆಟಪ್ ಮಾಡಿ ಹೋಗ್ತಿದ್ದಾರೆ. ಇಲ್ಲಾಂದರೆ ಟೈಮ್ ಇರಲ್ವಲ್ಲ, ಇನ್ನೇನು ಮಾಡೋದು ಅಂತ ಹೇಳಿ. ಇನ್ನು ಮಕ್ಕಳದಂತೂ ಕಂಪ್ಲೀಟಾಗಿ ಅಮ್ಮನಿಗೆ ಒಪ್ಪಿಸ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಆದಷ್ಟು ಅಡುಗೆ ಮಾಡೋದು, ಮಕ್ಕಳಿಗೆ ತಿನ್ನಿಸೋದು, ನೋಡ್ಕೊಳ್ಳೋದು ಇದೇ ಕೆಲಸ ಆಗಿತ್ತು. ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಒಂದು ಅಡುಗೆ ಮನೆಯಲ್ಲಿ ಒಂದು ಅಡುಗೆ ತಿಂಡಿ ಮಾಡೋದು ನಮಗೆ ನಮಗೆ ಅಂದರೆ ಪರವಾಗಿಲ್ಲ. ಬಟ್ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಅಡುಗೆ ಮಾಡಿಕೊಂಡು ಬೆಳಗ್ಗೆನೂ ತಿನ್ನಿಸ್ಬೇಕು, ಮಧ್ಯಾಹ್ನನೂ ತಿನ್ನಿಸ್ಬೇಕು, ರಾತ್ರಿನೂ ತಿನ್ನಿಸ್ಬೇಕು, ಅವ್ರ ಸ್ನಾನ ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು ಅನ್ನೋ ಪರಿಸ್ಥಿತಿ ಬಂದರೆ ಅದಕ್ಕಿಂತ ನಾವು ಮಾಡೋ ಕೆಲಸನೇ ಎಷ್ಟೋ ಪಾಲು ಮೇಲು. ಒಂದು ಮೂರು ನಾಲ್ಕು ಮನೆ ಕೆಲಸನೇ ಬೇಕಾದರೆ ಮಾಡ್ಬೋದು, ಮಕ್ಕಳು ನೋಡ್ಕೊಳ್ಳೋದು ತುಂಬ ಕಷ್ಟ. ಈಗ ಆ ಜ ಈಗ ಜನ್ರೇಷನಲ್ಲಿ ಯಾರು ಮಕ್ಕಳನ್ನ ನೋಡ್ಕೋತಾ ಇರ್ತಾರೆ ಅವ್ರಿಗಷ್ಟೇ ಇದು ಅರ್ಥ ಆಗೋದು.
ಅಮ್ಮ ಅಮ್ಮ,
ಮಕ್ಕಳನ್ನ ದೊಡ್ಡವರಾಗಿರ್ಕೊಂಡು ಮಕ್ಕಳು ನೋಡ್ಕೊಳ್ಳೋದು ಮಕ್ಕಳು ನೋಡ್ಕೊಳ್ಳೋದು ಅದೇನು ಭಾರಿ ಕಷ್ಟನಾ ಅಂತ ಹೇಳ್ತಾರಲ್ಲ,
ಅಕ್ಕ ಮನೇಲಿ ಬೊಬುಲಿ.
ಸೊ ಅರ್ಥ ಆಗೋದಿಲ್ಲ ದೊಡ್ಡವರಾಗ್ಬಿಟ್ಟಿದ್ರೆ ಮಕ್ಕಳು. ಈ ಮಕ್ಕಳನ್ನ ನೋಡ್ಕೊಳ್ಳೋದು ಏನು, ಅವ್ರಿಗೇನು ಸ್ಕೂಲಿಗೆ ಹೋಗ್ತಾರೆ ಬರ್ತಾರೆ ಮನೇಲಿರ್ತಾರೆ ಅಂತ ಅನ್ಕೊಬೋದು. ಬಟ್ ಪ್ರತಿಯೊಂದು ಕೇರಿಂಗು ನಾವೇ ಮಾಡ್ಕೊಳ್ಳೋದ್ರಿಂದ ತುಂಬ ಕಷ್ಟ. ಮಕ್ಕಳು ನೋಡ್ಕೊಂಡು ನೋಡಿಕೊಂಡೆ ಅಮ್ಮ ಹೋಗ್ತಾ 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 ಕಂಪ್ಲೀಟಾಗಿ ಹುಷಾರು ತಪ್ಪಿಟ್ರು. ಆಮೇಲೆ ಎಲ್ಲಿ ಬಂದಿದ್ದೆ ಟ್ವೆಂಟಿ ಫಿಫ್ತಿಗೆ ಬಂದ್ವಿ, ಮತ್ತು ಟ್ವೆಂಟಿ ಫೋರ್ತ್ಗೇನೋ ಬಂದ್ವಿ, ಮತ್ತು ಟ್ವೆಂಟಿ ಎರಡು ದಿವಸ ಬಾಲ್ಕನಿ ಕ್ಲೀನ್ ಮಾಡಿದ್ವಿ. ಎರಡು ರೂಮ್ನು ಮೇಲ್ಗಡೆ ಇರೋದನ್ನ ಕೆಳಗಡೆ ಹಾಕಿ ಡಂಪ್ ಮಾಡಿ ಫುಲ್ಲು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ವಿ. ನಾನು ಅವ್ರು ಬರೋಕ್ಕಿಂತ ಮುಂಚೆ ಹದಿನೈದು ದಿವ್ಸದ ಹಿಂದೆನೇ ಪಿಲ್ಲೋ ಎಲ್ಲ, ಲಾಸ್ಟ್ ವ್ಲಾಗ್ ನೋಡಿದ್ರೆ ಗೊತ್ತಾಗಿರುತ್ತೆ, ಪಿಲ್ಲೋ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಟ್ರಂಕ್ ಎಲ್ಲ ಕೆಳಗಿಳಿಸಿ ಬೇಡದೇ ಇರೋ ಪುಸ್ತಕ ಎಲ್ಲ ಒಂದು ಎರಡು ಮೂರು ಚೀಲ ತೂಗಕ್ಕೆ ಹಾಕಿ, ಒಂದು ಎರಡು ಮೂರು ಚೀಲ ಬಟ್ಟೆಗಳನ್ನ ಬೇರೆ ಕಡೆ ಕೊಡೋರಿಗೆ ಕೊಟ್ಟು, ಇನ್ನೊಂದು ಎರಡು ಮೂರು ಚೀಲನ ಎಗ್ವಾಡಿಗೂ ಕೂಡ ತೊಗೊಂಡೋಗಿದ್ದೆ ನಾನು. ಅಷ್ಟನ್ನು ಕ್ಲಿಯರ್ ಮಾಡಿ ಹೋಗಿನೂ ಇಷ್ಟೊಂದಿತ್ತು. ಇನ್ನೂ ಕೂಡ ನೋಡಿ ಎರಡೂ ರೂಮಲ್ಲಿ ಫುಲ್ಲು ನಮ್ಮ ನಾಗಪ್ಪಂದೇ ಐಟಮ್ಸ್ಗಳಿತ್ತು, ಬರೀ ವೈರ್ಗಳು, ಲ್ಯಾಪ್ಟಾಪಿಗೆ ಸಂಬಂಧಪಟ್ಟಿದ್ದು ನೋಡಿ ಏನೇನೋ ತುಂಬಿಟ್ಟಿದ್ರು. ಒಂದಷ್ಟು ಬುಕ್ಸ್ಗಳು, ಸ್ಟವ್ವು, ಹಳೆ ಸ್ಟವ್ ಈ ಥರದ್ದೆಲ್ಲ ಇಟ್ಬಿಟ್ಟಿದ್ವಿ. ಸ್ಟಿಲ್ ಇವಾಗಲೂ ಕೂಡ ಮೇಲ್ಗಡೆ ಏನೂ ಖಾಲಿ ಇಲ್ಲ, ಅಷ್ಟು ತುಂಬೋಗ್ಬಿಟ್ಟಿದೆ. ಎಷ್ಟು ಕ್ಲೀನ್ ಮಾಡಾದ್ಮೇಲೂ ಮತ್ತೆ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅದು ಬೇಕು ಇದು ಬೇಕು ಅಂದ್ಕೊಂಡು ಅಲ್ಲೇ ಇಡಂಗಾಯಿತು. ಹಾಗೆ ಒಂದು ಏನಪ್ಪ ನಾನು ಬರೋ ಅಷ್ಟರಲ್ಲೇ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಅಂತ ಹೇಳಿದರೆ ಆ ಯು ಪಿ ಎಸ್ ಒಂದನ್ನ ಸೇಲ್ ಮಾಡಿ ಬ್ಯಾಟ್ರಿಗಳನ್ನ ಅದನ್ನು ತೊಗೊಂಡೋಗಿ ಹಿಂದಗಡೆ ಇಟ್ಟಿದ್ರು ಅಷ್ಟೇ. ಅದು ಬಿಟ್ಟು ಇನ್ನೇನೂ ಮಾಡಿರಲಿಲ್ಲ ಹಸ್ಬೆಂಡು. ಅಂದರೆ ಅವ್ರಿಗೆ ಡ್ಯೂಟಿ ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ಸಂಜೆ ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತಾರೆ. ಇನ್ನು ಹೋಗೋ ಮುಂಚೆ ಏನು ಮಾಡೋಕ್ಕಾಗುತ್ತೆ, ಬರೋಕ್ಕೆ ಮುಂಚೆ ಏನು ಮಾಡೋಕ್ಕಾಗುತ್ತೆ, ಅದನ್ನು ಮಾತ್ರ ಹೆಲ್ಪ್ ಮಾಡ್ತಿದ್ರು. ಅದಕ್ಕೂ ಮೀರಿ ಅವ್ರು ಇನ್ನೇನು ಮಾಡೋಕ್ಕೆ ಸಾಧ್ಯ ಅಲ್ವಾ. ಶನಿವಾರನೂ ಕೂಡ ಅವ್ರಿಗೆ ಆಫೀಸ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಈಗ ಶನಿ ಶನಿವಾರನೂ ಹೋಗಿದ್ರು, ಭಾನುವಾರನೂ ಬನ್ನಿ ಅಂತ ಹೇಳಿದ್ರಂತೆ. ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡು ಅವರು ಇದು ಮಾ ರಜಾ ತೊಗೊಂಡಿದ್ದು ಭಾನುವಾರ. ಇದು ಬಂದು ಸೀರೆ ನಾನು ನನಗೆ ಬೇಕಾಗಿದ್ದು ಓಮದ ಸೀರೆ ಕೆ ಎಲ್ ಎಮ್ಮಲ್ಲಿ ತೊಗೊಳಕ್ಕೆ ಆಗಲಿಲ್ಲ. ನಾವು ಹೇಳಿದ್ನಲ್ವ, ಐದು ನಿಮಿಷದಲ್ಲಿ ದೇವ್ರ ಸೀರೆ ಮಾತ್ರ ಎತ್ಕೊಂಡು ಬಂದ್ವಿ. ಕೆಲಸ ಎಲ್ಲ ಮುಗಿಸಿ ನಾನು ನಮ್ಮ ಅಪ್ಪ ಅಮ್ಮ ಹೋಗೋ ಅಷ್ಟರಲ್ಲಿ ತೊಗೊಂಬಿಡೋಣ ಅಂತ ಹೇಳಿ ಮಂಗಳವಾರ ಹೋಗಿ ಸೀರೆ ತೊಗೊಂಡು ಬಂದು ಅದನ್ನ ತೊಗೊಂಡೋಗಿ ಸ್ಟಿಚಿಂಗು ಕೊಟ್ಟೆ. ಬುಧವಾರ ಇದ್ದು ಬೆಳಗ್ಗೆ ನಮ್ಮ ಅಪ್ಪ ಅಮ್ಮ ಓಟ್ ಹಾಕಬೇಕು ಅಂತ ಹೇಳಿ ಹೊರಟೋದ್ರು. ಬುಧವಾರ ಹೋಗ್ತೀವಿ, ಗುರುವಾರ ಇಲ್ಲ ಅಂದರೆ ಶುಕ್ರವಾರ ಬಂದ್ಬಿಡ್ತೀವಿ ಅಂತ ಹೇಳಿ ಹೊರಟರು. ನಾನು ಆದಷ್ಟು ರಿಕ್ವೆಸ್ಟ್ ಮಾಡಿಕೊಂಡೆ, ಇವತ್ತೇ ಹೋಗ್ತಾ ಇದ್ದೀರಲ್ಲ ಹೆಂಗೂ ಶುಕ್ರವಾರ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆಗೆ ವೋಟ್ ಮಾಡಿ ಬಂದ್ಬಿಡಿ ಅಣ್ಣ, ಇಲ್ಲಾಂದರೆ ನಂಗೆ ಕಷ್ಟ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಅದಕ್ಕೋಸ್ಕರನೇ ಅವರು ಹೋದರೆ ನನಗೇನು ಕೆಲಸ ಇಲ್ಲದೆ ಇರಬಾರ್ದು ಅಂತ ನೈಟ್ ಹನ್ನೊಂದುವರೆವರೆಗೂ ಕೂಡ ಅಡುಗೆ ಮನೆದೆಲ್ಲ ಕೆಳಗಡೆ ಇಳಿಸ್ಕೊಂಬಿಟ್ಟೆ. ಅಟ್ಲೀಸ್ಟ್ ಅವ್ರ ಪಾಡ್ಗೆ ಅವ್ರು ಹೋಗಿ ಬರೋ ಅಷ್ಟರಲ್ಲಿ ಅಡುಗೆ ಮನೆ ಪಾತ್ರೆಗಳನ್ನ ನಾನು ಮೇಲ್ಗಡೆ ತೊಗೊಂಡೋಗಿ ತೊಗೊಂಡೋಗಿ ಪಾಪುನ ಮಲಗಿಸಿ ತೊಳೆದು ಒಣಗಿಸಿ ತೊಗೊಂಡು ಬಂದು ಒಳಗಡೆ ಇಡೋಣ, ಅಮ್ಮ ಬಂದಮೇಲೆ ಎತ್ತಿಡ್ಸ್ಕೋಬೋದು ಅಂತ ಹೇಳಿ ಆ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಮಾಡಿದೆ. ಸದ್ಯ ಅದು ವರ್ಕ್ ಆಯಿತು ಕೂಡ. ಹಾಂ ನೋಡಿ, ಬಟ್ ಇನ್ನೂ ಚೆನ್ನಾಗಿ ಅದನ್ನ ಪ್ಲ್ಯಾನ್ ನಮ್ಮ ಅಮ್ಮನಿಗೆ ಹೇಳಿದೆ, ಮೇಲ್ಗಡೆ ತೊಗೊಂಡೋಗಿ ಎಲ್ಲ ಇಡಿಸ್ಬಿಡಿ ನಾಗಪ್ಪ ಹತ್ರ ಅಂತ ಹೇಳಿದ್ರೆ, ಏನು ನಾವು ಹೊರಟೋಗ್ತೀವಿ, ಮಕ್ಕಳು ನೋಡ್ಕೊಳ್ಬೇಕು ನೀನು, ಅದನ್ನು ನೋಡಿಕೊಂಡು ಪಾತ್ರೆ ಎಲ್ಲ ಹೆಂಗೆ ತೊಳಿತೀಯ ನೀನು ಅಂತ ಹೇಳಿ ಅಮ್ಮ ಆವಾಜ್ ಹಾಕಿ ಮೇಲ್ಗಡೆ ಇಡಿಸ್ಕೊಡ್ಲಿಲ್ಲ. ಇಲ್ಲ ನಾಗಪ್ಪ ಎಲ್ಲ ತೊಗೊಂಡೋಗಿ ಮೇಲ್ಗಡೆ ಇಟ್ಬಿಟ್ಟಿದ್ರೆ ನನಗೆ ಹತ್ತಿ ಇಳಿ ಹತ್ತಿ ಇಳಿಯೋ ಹತ್ತಿ ಇಳಿಯೋ ಶ್ರಮ ತಪ್ತಿತ್ತು. ಎಲ್ಲ ಒಂದೇ ಸ ಒಂದೇ ಸಾರಿ ಪಾತ್ರೆ ತೊಳೆದು ಇಡೀ ಆ ಬಾಲ್ಕನಿ ಸಾರಿ ಟೆರೆಸ್ಗೆಲ್ಲ ನೀರು ಹಾಕಿದ್ದೆ. ತೊಳೆದಿಟ್ಬಿಟ್ಟು ಒಂದೇ ಸರಿ ಒಣಗಿಸ್ಕೊಂಡು ಎತ್ಕೊಂಡು ಚೀಲ ಕಟ್ಟಿ ಇಟ್ಟು ಬರ್ತಿದ್ದೆ, ನಾಗಪ್ಪನ ಬಂದಮೇಲೆ ಎತ್ತಿಸ್ಕೊಳ್ಳೋಣ ಅಂತ, ಅಥವಾ ನಾನೇ ಆದರೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಇಡ್ತಾ ಇದ್ದೆ, ಏನಾದರೂ ಒಂದು ಆಗಿರೋದು. ಬಟ್ ನಮ್ಮಮ್ಮ ಒಬ್ಬಳೇ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಡಿಸ್ತಿಲ್ಲ. ಬಟ್ ಆದರೆ ನಾನು ಆದ್ರೂ ಕೂಡ ನಾನೇ ಚೀಲಗಳನ್ನ ಎತ್ಕೊಂಡು ಬಂದು ವಾಶ್ ಮಾಡಿ ಇದನ್ನು ಒಣ ಇಲ್ಲಿ ಒಣಗಾಕಕ್ಕೆ ಹಾಕಿ, ಮತ್ತೆ ಪಾಪು ಎದ್ದಿದ್ದಾಳ ಅಂತ ನೋಡ್ಕೊಂಬರೋದು, ನನ್ನ ಮಗನ ಕಳ್ಸೋದು, ಮತ್ತೆ ಬಂದು ವಾಶ್ ಮಾಡೋದು, ಹಿಂಗೆ ಮಾಡಿದೆ.
ಇದೆಲ್ಲ ಬೆಳಗ್ಗೆ ಅಮ್ಮ ಹೊರಡೋಕ್ಕಿಂತ ಮುಂಚೆ ಇವತ್ತು ನಾಳೆ ವೋಟಿಂಗ್ ಇದೆ, ವೋಟಿಂಗ್ ದಿನವೇ ಅವ್ರಿಗೆ ಬಸ್ ಸಿಗಲ್ಲ ಅಂತ ಹೇಳಿ ಇವತ್ತೇ ಹೋದರು, ನಾಳೆ ವೋಟಿಂಗಿಗೆ. ಸೊ ಅವ್ರು ಹೋಗೋಕ್ಕೆ ಮುಂಚೆನೇ ಒಂದು ಏಳು ಗಂಟೆಗೆ ಎದ್ದು ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ತೊಳೆದು ಇಟ್ಟು ಬಂದಿದ್ದೆ. ಅವ್ರು ಹೋಗೋ ಅವ್ರು ಹೋದ್ಮೇಲೆ ಉಲ್ಟಾ ಮಾಡಿ ಬರೋಣ ಅಂತ ಹೋಗೋಷ್ಟರಲ್ಲಿ ಆಲ್ರೆಡಿ ಒಣಗಿತ್ತು. ಈ ಚಾಪೆ ಕೂಡ ಒಣಗಿತ್ತು, ತೊಗೊಂಡು ಬಂದೆ. ಹಾಗೆ ಚೀಲಗಳು ಒಂದಷ್ಟು ಒಗ್ದಾಕಿದ್ದೆ, ಯಾಕೆಂದರೆ ಇಮಿಡಿಯೇಟಾಗಿ ಏನೂ ಮಾಡೋದಕ್ಕಾಗಲ್ಲ, ಯಾವುದಕ್ಕೂ ತುಂಬ್ಕೊಂಬರೋಕ್ಕಾಗಲ್ಲ. ಇದಕ್ಕೆ ಅಂದರೆ ತುಂಬ್ಕೊಂಡು ಬಂದ್ಬಿಡ್ಬೋದು ಅಂತ ನೋಡಿ ಇವಾಗ ಒಂದಷ್ಟು ತೊಳೆದು ಹಾಕಿದ್ದೀನಿ. ನಾನು ತೊಳೆದು ತೊಳೆದು ಹಾಕೋ ಅಷ್ಟರಲ್ಲಿ ಇಷ್ಟು ಒಣಗಿದೆ, ಅದಕ್ಕೆ ಚೀಲಕ್ಕೆ ತುಂಬ್ಕೊಂಬಂದೆ.
ಈ ನನ್ನ ಮಗನ್ನ ಬಿಟ್ಬಿಟ್ಟು ಬಂದಿದ್ದೀನಿ, ಮಗು ನೋಡ್ಕೊ ಅಂತ. ಇವನು ಹೋಗವನೆ ತೇಜು ಮನೆಗೆ ಹೋಗಿ ಅಲ್ಲೋಗಿ ಇಲ್ಲೋಗಿ ಸುತ್ಕೊಂಡು ಕುಂತವನೆ. ಆಮೇಲೆ ತೇಜು ಅಮ್ಮ ಕಾಲ್ ಮಾಡಿದ್ದು ಹೇಳಿದ್ರು. ಸದ್ಯ ಪುಟ್ಟಿನ ಎಲ್ಲ ಕೆಲಸ ಮುಗಿಸ್ಕೊಂಬರೋಷ್ಟರಲ್ಲಿ ಮಲಗಿದ್ದಾಳೆ. ಪ ಮನೆಯಂತೂ ದೇವ ಭಗವಂತ. ಸದ್ಯ ಪುಣ್ಯಕ್ಕೆ ಅಮ್ಮ ಹೋಗೋ ಅಷ್ಟರಲ್ಲಿ ಈ ರೂಮ್ದು ಮತ್ತು ಇನ್ನೊಂದು ರೂಮ್ದು ಎರಡೂ ರೂಮ್ದು ಮೇಲ್ಗಡೆ ಕಬೋರ್ಡ್ಸ್ ಮಾತ್ರ ಕ್ಲೀನಾಗಿದೆ. ಇದು ಇದು ಇನ್ನೂ ಇದನ್ನೆಲ್ಲ ವಾಶ್ ಮಾಡಬೇಕು, ಅಂದರೆ ಕಂಪ್ಲೀಟಾಗಿ ವಾಶ್ ಮಾಡಬೇಕು. ಬಟ್ ಆದರೆ ಇದೆಲ್ಲ ಏನಾಗಿದೆ ಆಯಿತು, ನಿನ್ನೆ ಮೊನ್ನೆ ಇದು ಮತ್ತು ಆ ಕಡೆ ಹಿಂದಗಡೆ ಬಾಲ್ಕನಿ ಎಲ್ಲ ನನ್ನ ಅದೃಷ್ಟಕ್ಕೆ ಮುಗಿದಿದೆ. ಇವತ್ತು ಹೆಂಗಾದ್ರೂ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ಈ ಬಟ್ಟೆಗಳೆಲ್ಲ ಮೇಲ್ಗಡೆ ತೊಗೊಂಡೋಗಿ ನನ್ನ ಹಸ್ಬೆಂಡ್ ಬಂದಮೇಲೆ ನೈಟ್ ಇರಿಸ್ಕೊಂಬಿಟ್ರೆ ನಾಳೆ ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆ ಎದ್ದು ನನ್ನ ಹಸ್ಬೆಂಡ್ ಹೋಗೋ ಅಷ್ಟರಲ್ಲಿ ಏನಾದರೂ ಹೋಟೆಲಲ್ಲಿ ತಿನ್ಕೊಳ್ಳಿ ಅಂತ ಹೇಳಿಬಿಟ್ಟು, ಇಲ್ಲ ಇಡ್ಲಿ ಏನಾದ್ರು ತಂದ್ಕೊಡಿ ನಮಗೂ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ಕೊಂಬಿಡ್ಬೋದು. ಒಂದೆರಡು ಸರಿ ಬರಬೇಕಾಗತ್ತೆ ಅಂತೇಳಿ ಮಾಡೋ ಕಷ್ಟ ಬಿಟ್ಟರೆ.
ಯಾಕಾದರೂ ಮನೆ ಕ್ಲೀನ್ ಸ್ಟಾರ್ಟ್ ಮಾಡೋದ್ನು ಅಂತ ಅನಿಸ್ಬಿಟ್ಟಿದೆ. ಯಾವ ಕಡೆಯಿಂದ ಸ್ಟಾರ್ಟ್ ಮಾಡಿದ್ರು ಮುಗಿತಾನೆ ಇಲ್ಲ. ಬೆಳಗ್ಗೆ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಎತ್ತಿಟ್ಟು ಆಮೇಲೆ ಮಾಡೋಣ, ನಾನು ಒಬ್ಬಳೇ ಹೆಂಗೆ ಪಾತ್ರೆ ತೊಳೆಯೋಕ್ಕಾಗುತ್ತೆ, ನಮ್ಮಮ್ಮ ಅಪ್ಪ ಬೇರೆ ಓಟ್ ಹಾಕ್ಬೇಕು ಅಂತ ಹಿಂದೆ ಇವತ್ತೇ ಹೋದರು, ನಾಳೆ ಓಟಿರೋದು ಇವತ್ತೇ ಹೊರ್ಟೋದ್ರು. ಬೆಳಗ್ಗೆ ಒಂದಷ್ಟು ಅವ್ರು ಇರಬೇಕಾದ್ರೆ ದೊಡ್ಡ ದೊಡ್ಡ ಪಾತ್ರೆಗಳು ತೋರಿಸಿದ್ನಲ್ವ, ಅದನ್ನು ಮಾಡಿಟ್ಟೆ. ಆಮೇಲೆ ಪಾತ್ರೆದೆಲ್ಲ ಆಯಿತು. ಇಲ್ಲಿ ನೋಡಿ ಯಪ್ಪ, ಇದನ್ನೆಲ್ಲ ಹೆಂಗೆ ಎತ್ತಿಡ್ಲಿ, ಹೆಂಗೆ ಒರೆಸ್ಲಿ, ಎಲ್ಲಿ ಎತ್ತಿಡ್ಲಿ, ಎಷ್ಟು ಸರಿ ಹತ್ತಿ ಹತ್ತಿ ಇಳಿತಾ ಇದ್ದೀನಿ ಅಂದರೆ ಒಂದು ಒಂದು ವಸ್ತುಗೂ ಹತ್ತಿಳಿಬೇಕು, ಹಂಗಾಗ್ತಾ ಇದೆ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಇಡೀ ಮನೆ ಅಸ್ತವ್ಯಸ್ತ ಕುಂತಿದೆ. ನಿಜವಾಗ್ಲೂ ಯಾರು ಹೆಲ್ಪ್ ಇಲ್ಲ ಅಂದರೆ ಈ ಥರ ಕೆಲಸಗಳು ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮಪ್ಪ ಅಂತೂ ಉಗಿತಾ ಇದ್ರು, ಯಾಕೆ ಬೇಕಿತ್ತು ನಿನಗೆ ಇದೆಲ್ಲ, ಮಾಡ್ಕೊಡೋರು ಹೆಲ್ಪ್ ಮಾಡೋರು ಇಲ್ಲ ಅಂತಂದಮೇಲೆ ಅಂತ ಹೇಳ್ತಿದ್ರು. ಅದು ನಿಜನೇ. ಈಗ ನೋಡಿ ಇಷ್ಟು ಪಾತ್ರೆಗಳು ಮತ್ತು ಒಂದಷ್ಟು ಚೀಲಗಳು ಎಮರ್ಜೆನ್ಸಿಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಎತ್ತಿ ಕಟ್ಟಿ ಹಿಂದಗಡೆ ಬಾಲ್ಕನಿ ಎಲ್ಲ ಕ್ಲೀನ್
ಕೊಂಡು ಎಲ್ಲ ಸಪ್ರೇಟ್ ಮಾಡಿ ಬೇಡದಿರೋದೆಲ್ಲ ಒಂದು ಕಡೆ ತುಂಬಿ ಎತ್ತಿಟ್ಬಿಡಬೇಕು. ನೆಕ್ಸ್ಟು ನಾನು ಏನಾದರೂ ಕ್ಲೀನ್ ಮಾಡಿದ್ರೆ ಅದನ್ನು ಓಪನ್ ಮಾಡಿದರೆ ಏನಕ್ಕೆ ಯೂಸ್ ಮಾಡಲಿಲ್ಲ ಅಂದಮೇಲೆ ಓಪನ್ ಮಾಡಬೇಕಲ್ವ, ಅದನ್ನು ತೆಗೆದು ಜಸ್ಟ್ ಮೇಲ್ಗಡೆ ಒರೆಸಿ ಒರೆಸಿ ಇಡೋ ಥರ ಮಾಡ್ಕೋಬೇಕು. ಅದನ್ನೆಲ್ಲ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಚೀಲಗಳನ್ನ ತೆಗೆದಿಟ್ಟಿದ್ದೀನಿ. ಇನ್ ಕೇಸ್ ಆಗಲಿಲ್ಲ ಅಂದರೆ ತುಂಬಿಟ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ.
ಅಂದರೆ ನೈಟ್ ಮಕ್ಕಳು ಮಲ್ಗದ್ಮೇಲೆ ನೋಡ್ಕೊಂಡು, ಮಕ್ಕಳು ಇಟ್ಕೊಂಡು ಇಲ್ಲಿ ಈ ರೂಮಿಗೆ ಬಂದಿಲ್ಲ ಅವರು, ಬಂದರೆ ಮುಗೀತು ಕೆಲಸ. ಅಯ್ಯೋ ನಮ್ಮ ಮನೆಯವ್ರು ನೋಡಿ ಆಲ್ರೆಡಿ ತಂದಿಕ್ಕಿದ್ದಾರೆ ಇಲ್ಲಿಗೆ. ನಾನು ಇದೊಂದು ಸದ್ಯಕ್ಕೆ ಎಲ್ಲ ಕ್ಲೀನಾಗಿದೆ ಅಂತ ನಾನಂದರೆ ಎಲ್ಲಿದೆ ಸೈಕಲು ಅಂತ ಇದ್ದೀನಿ. ಅಯ್ಯೋ ದೇವ, ಇಲ್ಲಿ ತಂದಿಟ್ಟಿದ್ದಾರೆ. ಸ್ವಲ್ಪ ದಿನ ಇವತ್ತು ಈ ಸೈಕಲ್ನ ಕ್ಲೀನ್ ಮಾಡಿಸಿ ಪಕ್ಕದ ಮನೆಗೆ ಇಡ್ತೀನಿ, ಇಲ್ಲಾಂದರೆ ಕೆಳಗಡೆ ಪಾರ್ಕಿಂಗ್ಗೆ ನಿಲ್ಲಿಸ್ತೀನಿ. ಇದನ್ನು ಒಂದು ಯಾವ ರೂಮಲ್ಲಾದರೂ ಇರಲಿ. ಇಲ್ಲ ಆಲ್ಮೋಸ್ಟ್ ಇಲ್ಲೆಲ್ಲ ಫುಲ್ಲು ಮೇಲೆಲ್ಲ ತೊಳೆದೇ ಬಿಟ್ಟಿದ್ದೀವಿ, ನೀರು ಹಾಕಿ ತೊಳೆದು ವಾಲ್ಸು ಎಲ್ಲ ನೀಟಾಗಿ ತೊಳೆದಿಟ್ಟಿದ್ದೀವಿ. ಇಲ್ಲೆಲ್ಲ ನೋಡಿ ಬೇಕಾಗಿರೋ ಚೀಲಗಳು ಒಂದಷ್ಟು ಎಮರ್ಜೆನ್ಸಿಗೆ ಬೇಕು ಅಂದರೆ ಅಂತ ಇಟ್ಟಿದ್ದೀವಿ. ಇಲ್ಲಿ ಕಾಯಿಗಳು ಇಟ್ಟಿದ್ದೀವಿ, ಇಲ್ಲಿ ಕಾಯಿ ಇದೆ, ಇದನ್ನು ಸರಿ ಮಾಡಿ, ಇದು ಸೌದೆ, ಕೆಳಗಡೆ ಇದು ತೆಂಗಿನಕಾಯಿ, ಸೊ ಎಲ್ಲ ಇಟ್ಟಿದ್ದೀನಿ. ನಡೀರಿ, ಬಂದ್ಬಿಟ್ರು ಇಬ್ಬರು, ನಡೀರಿ ನಡೀರಿ, ಈ ರೂಮಿಂದ ಆಚೆ ನಡೀರಿ ದಯವಿಟ್ಟು ನೀವು ಇಬ್ಬರು. ಅಯ್ಯೋ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಎಲ್ಲಿಂದ ಮುಗಿಸೋದು ಗೊತ್ತಾಗ್ತಿಲ್ಲ. ಇದೆಲ್ಲ ವಾಶ್ ಮಾಡಿರೋ ಬಟ್ಟೆ ಇನ್ನೊಂದು ಸರಿ ಅದ್ದಿ ಅದ್ದಿ ಎತ್ತಬೇಕು, ಅದಕ್ಕೆ ಮಡ್ಚೇ ಇಲ್ಲ, ಹಂಗೆ ಇಟ್ಬಿಟ್ಟಿದ್ದೀನಿ ಸುಮ್ಮನೆ ಏನಕ್ಕೆ ಅದೊಂದು ಸತಿ ಮಡ್ಚೋದು ಅಂತ. ನಡೀರಿ, ಹೆಂಗೆ ಮಾಡೋದು ಗೊತ್ತಾಗ್ತಾ ಇಲ್ಲ ದೇವ್ರೇ. ಏನಮ್ಮ ಏನು ಅದೆಲ್ಲ ಬೇಡ ಇವಾಗ, ಅದು ಹೋಗುತ್ತೆ ಬಲೂನ್ ಊದೋದು ಬಾ, ಅದು ಮೊದಲೇ ಹಾಳಾಗಿದೆ, ಹಾಳಾಗಿದೆ ಮೊದಲೇ ಅದು, ನೀನೇ ಹಾಳು ಮಾಡಿದ್ಯಾ, ಸುಮ್ಮನೆ ಇಟ್ಟಿದ್ದೀನಿ ಬಾ.